ವಿಧಾನಸಭಾ ಕ್ಷೇತ್ರ ಮರು ಮತದಾನ.
ಸರ್, ಹೇಗ್ ನಡೀತಾ ಇದೆ ಇದು ಕೌಂಟಿಂಗ್, ರೀಕೌಂಟಿಂಗ್ ಹೇಗ್ ನಡೀತಾ ಇದೆ?
ರೀಕೌಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ನಡೆದಿದೆ. ಅಧಿಕಾರಿಗಳು ಕೂಡ ತುಂಬ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಚುನಾವಣೆ ರೀಕೌಂಟಿಂಗ್ ಮಾಡಬೇಕು ಆ ರೀತಿ ರೀಕೌಂಟಿಂಗ್ ಮಾಡಿದ್ದಾರೆ.
ಮೊಬೈಲ್ ಯಾರದ ಹಿಂದೆ ತಕೋ,
ಹಾಗಾಗಿ ತುಂಬ
ಹಿಂದೆ ತಕೋ,
ಇಲ್ಲಿ ಬಾ, ನಮ್ಮ ಮಕ್ಕ ಕಡ್ಡ.
ಚೆಂದಾಗಿ ಎಲ್ಲ ಪ್ರತಿಯೊಂದು ಕೂಡ ಏನೆಲ್ಲ ಅಬ್ಜೆಕ್ಷನ್ಗಳಿತ್ತು ಆ ಅಬ್ಜೆಕ್ಷನ್ ತಕ್ಕಂಗೆ ಎಲ್ಲ ರೀಕೌಂಟಿಂಗ್ ಏನೆಲ್ಲ ಮಾಡಬೇಕು ಅದನ್ನೆಲ್ಲ
ಇವಾಗ ಬರ್ತಾ ಇಲ್ಲ. ಕೇಬಲ್ ಯಾವ್ದೈತ್ ನೋಡಪ್ಪ, ಅದಾಕಪ್ಪ ಈ ಕಡೆ.
ನಿಮ್ಗೆ ಏನು ಅನುಮಾನ ಇತ್ತು, ಏನಾಯ್ತು ಸರ್?
ಮಾಡಿದ್ದಾರೆ. ಒಳಗಡೆ
ಅಬ್ಜೆಕ್ಷನ್ಸ್ ಯಾವ್ದು ಇರ್ಲಿಲ್ಲ ಸರ್.
ಏನಾಯ್ತು ಸರ್? ಏನಾದ್ರು ವ್ಯತ್ಯಾಸ ಕಂಡು ಬಂತ ಸರ್?
VVPAT ನಡೀತಾ ಇದೆ ಸರ್ ಈಗ. VVPAT ಎಲ್ಲ ಮುಗ್ದಿದೆ. ಈಗ ಒಂದು ಸುಮ್ಮನೆ ಸ್ಯಾಂಪಲ್ ಒಂದು 5 ಬೂತ್ಗೆ ರೀಕೌಂಟಿಂಗ್ ತೊಗೊಂಡು ಅದು ಚೆಕ್ ಮಾಡಬೇಕು, ಅದೊಂದು ನಡೀತಾ ಇದೆ ಪ್ರಕ್ರಿಯೆ. ಇನ್ನೆಲ್ಲ ಆಲ್ರೆಡಿ ಬೂತಲ್ಲೆಲ್ಲ ಏನೆಲ್ಲ ಚೆಕ್ ಮಾಡಬೇಕು ಈಗಾಗಲೇ ಕೌಂಟಿಂಗ್ ಎಲ್ಲ ಮುಗ್ದಿದೆ.
ಸ್ವಲ್ಪ ಕ್ಯಾಮ್ರಾ.
ರೀಕೌಂಟಿಂಗ್ ಇದು VVPAT ಮಾತ್ರ ನಡೀತಾ ಇದೆ.
ಅಲ್ಲ, ಯಾವ್ದಾದ್ರು ವಿಚಾರಗಳ ಬಗ್ಗೆ ಅಬ್ಜೆಕ್ಷನ್ಸ್ ಇತ್ತ ಬೆಳಿಗ್ಗೆಯಿಂದ ಅಂತ?
ಸರ್,
ಸಣ್ಣ ಪುಟ್ಟ ಅಬ್ಜೆಕ್ಷನ್ಗಳು ಸಹಜ. ಆದರೆ ಚುನಾವಣಾ ಅಧಿಕಾರಿಗಳು ಏನಿದ್ದಾರೋ ಅವರು ಅದಕ್ಕೆಲ್ಲ ಕ್ಲಾರಿಟಿ ಕೊಟ್ಟು ಪ್ರತಿಯೊಂದಕ್ಕೂ ಸ್ಪಷ್ಟವಾಗಿ ಏನೆಲ್ಲ ಕಾನೂನಿನಲ್ಲಿ ಇದೆಯೋ ಆ ರೀತಿಯಲ್ಲಿ ಯಾವುದು ಅಬ್ಜೆಕ್ಷನ್ ಇದೆಯೋ ಅದಕ್ಕೆ ಉತ್ತರ ಕೊಟ್ಟು ಎಲ್ಲರಿಗೂ ತೃಪ್ತಿಯಾಗಿದೆ.
ನಿಮಗ್ ತೃಪ್ತಿ ಆಗಿದೆ ಸರ್?
ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ
ಸರ್, ನಿಮ್ದೇನೋ ಓಟ್ ಜಾಸ್ತಿ ಆಯ್ತಾ?
ಸುಪ್ರೀಂ ಕೋರ್ಟು ಆದೇಶ ಇರೋದ್ರಿಂದ ಯಾವುದ್ರಲ್ಲಿ ಜಾಸ್ತಿ ಆಗಿದೆ ಯಾವುದ್ರಲ್ಲಿ ಕಡಿಮೆ ಆಗಿದೆ ಅಂತ ಏನು ಹೇಳೋಂಗಿಲ್ಲ. ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡಿಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಳ್ಳೋಂಥ ಕೆಲಸ ಮಾಡಿದ್ದಾರೆ.
ಸರ್, ಫಲಿತಾಂಶದಲ್ಲಿ
ಅಲ್ಲ,
ಕಳೆದ ಬಾರಿಗಿಂತ ಈ ಬಾರಿ ಓಟ್ ಏನೋ ಜಾಸ್ತಿ ಆಗಿದೆ ನಿಮ್ದೇನಾದ್ರು?
ಏರುಪೇರು ಆಗಿದೆಯಾ ಸರ್?
ಅದನ್ನೇ ಹೇಳ್ತಾ ಇದ್ರಲ್ಲ, ಸಣ್ಣ ಪುಟ್ಟ ಏನೋ ಬದಲಾವಣೆಗಳು ಸಣ್ಣ ಪುಟ್ಟ ಇದಾವೆ, ಅಷ್ಟು ಬಿಟ್ಟರೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ
ನಿಮ್ಗೆ ಎಷ್ಟು ಬಂದೈತೆ ಅಷ್ಟು ಹೇಳಿ ಸರ್.
ಅಮ್ಮ ಮೊಬೈಲ್
ಇರೋದ್ರಿಂದ ಇದನ್ನ ಎಲ್ಲೂ ಕೂಡ ಡಿಸ್ಪ್ಲೇ ಮಾಡಬಾರ್ದು ಅನ್ನೋ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾತ್ರ ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳಕ್ ಬಯಸ್ತೀನಿ.
ಸರ್, ನೀವು ರೀಕೌಂಟಿಂಗ್ ಕೇಳಿರ್ಲಿಲ್ಲ, ಆದ್ರೂ ನೀವು ಇದ್ರಲ್ಲಿ ಭಾಗವಹಿಸಿದ್ರಿ, ಏನ್ ಅನ್ಸ್ತಾ ಇದೆ?
ಅಲ್ಲ, ನಾವು ರೀಕೌಂಟ್ಗೆ ಕೋರ್ಟ್ಗೇನು ನಾವು ಹೋಗಿಲ್ಲ, ಏನಿಲ್ಲ. ಆದರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ರು, ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸಬೇಕಾಗಿತ್ತು.
ಯಾರ್ದು ಮೊಬೈಲ್?
ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ರೀಕೌಂಟಿಂಗ್ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ. ಹಾಗಾಗಿ ಇದೊಂದು ಅವಕಾಶ ಇತ್ತು ನಮಗೆ, ಎಲ್ಲಿ ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕ್ಕೊಂದು ಅವಕಾಶ ಇತ್ತು. ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಇವತ್ತೆಲ್ಲ ಭಾಗವಹಿಸಿದ್ವಿ.
ಏನಾದ್ರು ವ್ಯತ್ಯಾಸ ಆಗಿರ್ಬೋದು ಅಂತ ಕಂಡು
ನಿಮ್ಮ
ಪ್ರತಿಯೊಂದು ಕೂಡ.
ಬರ್ತಾ ಸರ್?
ಮತಗಳು.